ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಸಂಚಾರಿ ಸತೀಶ್ ಮಾತಾಡ್ತಾ ಇರೋಂಥದ್ದು. ಇವತ್ತಿನ ಹೊಸ ವ್ಲಾಗಿಗೆ ಎಲ್ಲರಿಗೂ ಕೂಡ ಸ್ವಾಗತ. ಫೇಸ್ಬುಕ್ ಅಲ್ಲಿ ನೋಡ್ತಾ ಇರೋ ಫಾಲೋ ಮಾಡಿ, ಯೂಟ್ಯೂಬ್ ಅಲ್ಲಿ ನೋಡ್ತಾ ಇರೋ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಇವತ್ತ ಸುಮಾರು ದಿನಗಳ ನಂತರ ನಮ್ಮ ಫ್ಯಾಮಿಲಿ ಜೊತೆ ಒಂದು ಹೊರಗಡೆ ಹೋಗ್ತಾ ಇದೀವಿ. ಇವತ್ತು ಏನ್ ಮಾಡ್ತೀವಿ ಏನ್ ಬಿಡ್ತೀವಿ ಅಂತ ಹೇಳಿ ನಿಮ್ಗೆ ವೀಕ್ಷಕರಿಗೆ ತೋರಿಸ್ತೀವಿ. ಫಾಲೋ ಮಾಡ್ತಾ ಇರಿ, ವಿಡಿಯೋ ನೋಡ್ತಾ ಇರಿ, ನಮ್ಮನ್ನ ಸಪೋರ್ಟ್ ಮಾಡ್ತಾ ಇರಿ. ಇವತ್ತಿನ ದಿನಚರಿಯನ್ನ ನಾನು ಇವತ್ತು ತೋರಿಸ್ತೀನಿ. Let's go.
ನಾವು ನಮ್ಮ ಅಂಬಾರಿಲಿ ಹೋಗ್ತಾ ಇದ್ದೀವಿ. ಆನ್ the way ಟಿಫನನ್ನು ಮಾಡಿಕೊಂಡು ತದನಂತರ ಮುಂದೆ ಸಾಗೋಣ ಅಂತ. ನಮಗೆ ಲೆಫ್ಟ್ ಸೈಡಲ್ಲಿ ಮೋದಿ ಹಾಸ್ಪಿಟ್ಲು ಸಿಕ್ಕಿದ್ದೆ, ಕದಂಬ ರೆಸ್ಟೋರೆಂಟ್ ವೆಜಿಟೇರಿಯನ್. ಈ ಹೋಟ್ಲು ನೋಡಿದಾಗ ತುಂಬ ಜನಕ್ಕೆ ಹೋಗಿರ್ತೀರಿ. ಈ ಹೋಟ್ಲಲ್ಲಿ ಭಾಳ ಟೇಸ್ಟ್ ಚೆನ್ನಾಗಿರುತ್ತೆ, ತುಂಬ ಹಳೆಯ ಹೋಟ್ಲು. ಹಾಗಾಗಿ ತುಂಬ ದಿನಗಳ ನಂತರ ನಾವು ನಮ್ಮ ಫ್ಯಾಮಿಲಿನ ಕರ್ಕೊಂಡು ಆ ಹೋಟೆಲ್ ರೆಸ್ಟೋರೆಂಟಿಗೆ ಹೋಗ್ತಾ ಇದ್ದೀನಿ. ಕೆಲಸ ಕಾರ್ಯಕ್ರಮಗಳು ಇದ್ದರಿಂದ ನಾವು ಕೂಡ ಹೋಗೋಣ ಹೋಗೋಣ ಅಂದ್ಕೊಂಡು ಫ್ಯಾಮಿಲಿ ಅವ್ರನ್ನ ಕರ್ಕೊಂಡು ಹೋಗೋಕ್ಕಾಗಿರ್ಲಿಲ್ಲ. ಹಾಗಾಗಿ ಇವತ್ತಿನ ಒಂದು ಹೊರಗಡೆ ಎಲ್ಲ ಸುತ್ತಾಡಿಸ್ಕೊಂಬರೋಣ, ಅವರು ಕೂಡ ಖುಷಿ ಪಡಲಿ ಅಂತೇಳಿ ನಾವು ಕದಂಬ ರೆಸ್ಟೋರೆಂಟಿಗೆ ವಿಸಿಟ್ ಕೊಟ್ಟು, ಕದಂಬ ರೆಸ್ಟೋರೆಂಟು ಭಾಳ ಹೈಜಿನಿಕ್ಕಾಗಿ ಭಾಳ ಬ್ಯೂಟಿಫುಲ್ಲಾಗಿ ಸಖತ್ತಾಗಿತ್ತು. ಎಷ್ಟು ಚೆನ್ನಾಗಿದೆ ಅಷ್ಟು ಕೂಡ ರೇಟ್ ಇದ್ದೇ ಇರುತ್ತೆ. ನಾವು ಹೋಗಿದ್ದಲ್ಲಿ ಆರ್ಡರ್ ಮಾಡಿದ್ದು ಮಸಾಲೆ ದೋಸೆ, ಕೇಸರಿ ಬಾತು ಮತ್ತು ಇಡ್ಲಿ, ಕಾಫಿ. ಭಾಳ ಸಖತ್ತಾಗಿತ್ತು, ಸೂಪರಾಗಿತ್ತು. ನಮ್ಮ ಮಕ್ಕಳೆಲ್ಲ ಭಾಳ ಸೂಪರಾಗಿ ಚೆನ್ನಾಗಿದೆ ಅಪ್ಪ, ಚೆನ್ನಾಗಿದೆ ಮಸಾಲೆ ದೋಸೆ ಚೆನ್ನಾಗಿದೆ ಅಂತೇಳಿ ಹೇಳಿದರು. ನಾನು ಕೂಡ ಕಾಫಿ ತೊಗೊಂಡೆ, ಕುಡಿದೆ. ತದನಂತರ ಬಿಲ್ ಬಂತು. ಬಿಲ್ ನೋಡಿ ಇಷ್ಟಾಗಿದೆ. ಅಲ್ಲಿಂದ ಹೊರಟು ಬಂದಿದ್ದೆ ನಾವು ದೊಡ್ಡ ಒಂದು ಸಭಾಂಗಣಕ್ಕೆ, ಕೊಂಡಜ್ಜಿ ಬಸಪ್ಪ ಸಭಾಂಗಣಕ್ಕೆ. ಅಲ್ಲಿ ಒಂದು ಪ್ರೋಗ್ರಾಮ್ ಮಾಡ್ತಾರೆ, ಇಂಡಿಯನ್ ವೆಹಿಕಲ್ ಟ್ರೇಡ್ ಯೂನಿಯನ್ ಅವ್ರು ಮತ್ತು ಸ್ನೇಹಜೀವಿ ಚಾಲಕರ ಟ್ರೇಡ್ ಯೂನಿಯನ್ ಒಂದು ಫಂಕ್ಷನ್ ಮಾಡಿದರು. ಹಾಗಾಗಿ ಡ್ರೈವರ್ಗಳಿಗೆ ಭಾಳ ಆದ್ಯತೆ ಕೊಟ್ಟು ಡ್ರೈವರ್ಗಳಿಗೋಸ್ಕರ ಸನ್ಮಾನ ಮತ್ತು ಬೆಳ್ಳಿ ಪದಕವನ್ನು ಕೊಟ್ಟು ಗೌರವ ಮಾಡಿಸ್ತಾಯಿದ್ರು. ಹಾಗಾಗಿ ನಮ್ಮ ಗಣಸಿ ಸದಾನಂದ ಅಣ್ಣವರು ಹಾಗೂ ಸ್ನೇಹಜೀವಿ ಸಂತೋಷ್ರವ್ರಿಗೂ ಕೂಡ ಈ ಮುಖಾಂತರ ಧನ್ಯವಾದಗಳನ್ನು ಹೇಳ್ತಾ, ಹಾಗಾಗಿ ಲಾಸ್ಟಿಗೆ ಒಂದು ಕ್ಯಾಲೆಂಡರ್ ಕೊಟ್ಟು ಇಸ್ಕೊಂಡು ಬಂದ್ವಿ. ಹಾಗಾಗಿ ಎಲ್ಲ ಚಲನಚಿತ್ರ ನಟರು ಕೂಡ ಅಲ್ಲಿಗೆ ಬಂದಿದ್ದರು. ಹಾಗಾಗಿ ಅವ್ರ ಹತ್ರ ಎಲ್ಲ ಒಂದು ಫೋಟೋವನ್ನು ತೊಗೊಂಡು ಚಂದ್ರಪ್ರಭಾ ಅವರು, ಗಿಚ್ಚಿ ಗಿಲಿ ಗಿಲಿಯ ಗೊಬ್ಬರ, ವೀರಕಪುತ್ರ ಶ್ರೀನಿವಾಸ್ ಅವರು, ಮತ್ತು ಹೊಸಕೋಟೆ ಗುರುರಾಜ್ ಸರ್ ಅವರು, ಮತ್ತು ಬಿರೇದಾರ್ ಅವರು, ಹಾಗೂ ಸ್ನೇಹಿತರೆಲ್ಲ ಸಿಕ್ಕಿದ್ರು. ಅಲ್ಲಿಂದ ಬಂದಿದ್ದೆ ನಾವು ವಿಧಾನಸೌಧಕ್ಕೆ. ಆನ್ the way ವಿಧಾನಸೌಧವನ್ನು ನೋಡ್ಕೊಂಡು ಹೋಗೋಣ ಅಂತೇಳಿ ಫ್ಯಾಮಿಲಿ ಸಮೇತ ನಾನು ಸುಮಾರು ದಿವಸ ನೋಡಿದ್ದೆ, ಡೈಲಿ ನೋಡ್ತಾ ಇರ್ತೀನಿ ನಾನು. ಹಾಗಾಗಿ ಫ್ಯಾಮಿಲಿ ಎಲ್ಲರಿಗೂ ಕೂಡ ತೋರಿಸೋಣ ಅಂತೇಳಿ ಆ ವಿಧಾನಸೌಧಕ್ಕೆ ವಿಸಿಟ್ ಕೊಟ್ಟು ಅಲ್ಲೆಲ್ಲ ಸುಮಾರು ಪ್ರವಾಸಿಗರು ಬಂದು ಎಲ್ಲ ಫೋಟೋ ಗೀಟೋ ಎಲ್ಲ ತೊಗೋತಾಯಿದ್ರು. ಹಾಗಾಗಿ ನಾವು ಕೂಡ ಒಂದು ವಿಡಿಯೋವನ್ನು ಮಾಡಿಕೊಂಡು ಬಂದ್ವಿ. ಎಲ್ಲರೂ ಕೂಡ ವಿಡಿಯೋ ಲಾಂಗ್ ಆಗುತ್ತೆ, ನಾಳೆ ಒಂದು ವಿಡಿಯೋ ಹಾಕ್ತೀನಿ, ಎಲ್ಲರೂ ಕೂಡ ನೋಡಿ ಸಪೋರ್ಟ್ ಮಾಡಿ. ಫೇಸ್ಬುಕ್ಕಲ್ಲಿ ನೋಡೋಂಥವ್ರು ಫಾಲೋ ಮಾಡಿ, ಯೂಟ್ಯೂಬಲ್ಲಿ ನೋಡ್ತಾ ಇರೋಂಥವ್ರು ಸಬ್ಸ್ಕ್ರೈಬರ್ ಆಗಿ ನಮ್ಮಂಥವ್ರು ಕೂಡ ಬೆಳೆಸಿ ಅನ್ನೋದನ್ನು ನಾನು ಈ ಮುಖಾಂತರ ನಮ್ಮೆಲ್ಲ ಯೂಟ್ಯೂಬ್ ನೋಡೋಂತಹ, ಫೇಸ್ಬುಕ್ ನೋಡೋವಂಥ ಎಲ್ಲ ವೀಕ್ಷಕರಿಗೂ ಕೂಡ ಕೇಳ್ಕೊಳ್ಳೋದು ಒಂದೇ. ನಾಳೆ ಒಂದು ವಿಡಿಯೋ ಹಾಕ್ತೀನಿ, ವಾಚ್ ಮಾಡ್ತಾಯಿರಿ ಸ್ನೇಹಿತರೆ. ನಮಸ್ಕಾರ.